ಆತ್ಮೀಯ ಸ್ಪರ್ಧಾ ಮಿತ್ರರೇ, welcome back to Amogha Jnana Jagattu YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ಅವಧಿಯಲ್ಲಿ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರ ಬಹುಮುಖ ವ್ಯಕ್ತಿತ್ವದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇಂದಿನ ಅವಧಿಯಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ ಮಕ್ಕಳೇ, ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ದೇಶದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರು ಆಡಿದಂತಹ ಮಾತುಗಳನ್ನು ನೋಡೋಣ. ದುರದೃಷ್ಟವಶಾತ್ ಭಾರತೀಯರಾದ ನಾವು ಹೆಚ್ಚ ಹೆಚ್ಚು ಮಾತನಾಡುವವರು ಮತ್ತು ನುಡಿದಂತೆ ನಡೆಯಲಾರದವರೆಂಬ ದೂಷಣೆಗೆ ಒಳಗಾಗಿದ್ದೇವೆ. ತಾವು ಈ ಮಾತಿಗೆ ಬಹುದೊಡ್ಡ ರೀತಿಯಲ್ಲಿ ಹೊರತಾಗಿದ್ದೀರಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಅದನ್ನು ನಾವು ತಮ್ಮಿಂದ ಕಲಿಯೋಣ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಬೆಂಗಳೂರಿನಲ್ಲಿ ನಡೆದ ವಿಶ್ವೇಶ್ವರಯ್ಯ ಅವರ ಜನ್ಮ ಶತಮಾನೋತ್ಸವ ಸಮಾರಂಭದಲ್ಲಿ ಅವರ ಬಗ್ಗೆ ಈ ರೀತಿ ನುಡಿದರು. ಅವರ ಒಂದೊಂದು ಮಾತುಗಳು ಸರ್ ಎಂ ವಿ ಅವರಿಗೆ ಅಕ್ಷರಶಃ ಸಲ್ಲುತ್ತಿದ್ದವು. ಇವರು ಭಾರತದ ಆಧುನಿಕತೆಯ ಹರಿಕಾರರಾಗಿ ವಾಸ್ತವ ಚಿಂತನೆ, ನಿಸ್ವಾರ್ಥ ನಡತೆ, ಸುಸಂಗತ ವೈಜ್ಞಾನಿಕ ದೃಷ್ಟಿ, ಯೋಜನೆ ಮತ್ತು ದಕ್ಷ ಆಡಳಿತದ ತಳಹದಿಯ ಮೇಲೆ ಹೊಸ ರಾಷ್ಟ್ರ ನಿರ್ಮಿಸಲು ಮುಂದಾದವರು. ನಿಜಕ್ಕೂ ಮಕ್ಕಳೇ, ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಈ ನುಡಿಗಳು ಸರ್ ಎಂ ವಿಶ್ವೇಶ್ವರಯ್ಯನವರ ಬಹುಮುಖ ವ್ಯಕ್ತಿತ್ವಕ್ಕೆ, ಅವರ ದಕ್ಷ ಆಡಳಿತಕ್ಕೆ ಹಿಡಿದಂತೆಗೆ ಸಲ್ಲಿಸಿದ ನಮನದ ನುಡಿಮುತ್ತುಗಳೆನ್ನಬಹುದು. ನಿಜವಾಗಿಯೂ sir M V M V ಅವರು ಭಾರತದ ಆಧುನಿಕತೆಯ ಹರಿಕಾರರು. ಅವರ ವಾಸ್ತವ ಚಿಂತನೆ, ಅವರ ನಿಸ್ವಾರ್ಥ ನಡತೆ, ಅವರ ವೈಜ್ಞಾನಿಕ ದೂರದೃಷ್ಟಿ, ಯೋಜನೆ, ದಕ್ಷ ಆಡಳಿತ, ಇವರ ಈ ಬಹುಮುಖ ಆಡಳಿತಾತ್ಮಕ ದೂರ ದೂರದೃಷ್ಟಿಕೋನದಿಂದಲೇ ಹೊಸ ರಾಷ್ಟ್ರವನ್ನು ನಿರ್ಮಿಸಲು ಸಾಧ್ಯವಾಯಿತು ಅಥವಾ ನವ ನಿರ್ಮಾಣಕ್ಕೆ, ನವ ಪ್ರಗತಿಗೆ ಅಡಿಪಾಯವನ್ನು ಹಾಕಿದವರು ಯಾರಪ್ಪ ಅಂತಂದ್ರೆ ಸರ್ ಎಂ ವಿ ಅವರು ಅಂದರೆ ಇಲ್ಲಿ ತಪ್ಪಾಗಲಾರದು. ನೋಡಿ ಮಕ್ಕಳೇ, ವಿಶ್ವೇಶ್ವರಯ್ಯನವರು ಹತ್ ಹದಿನೆಂಟುನೂರ ಅರವತ್ತು ಸೆಪ್ಟೆಂಬರ್ ಹದಿನೈದರಂದು ಶ್ರೀನಿವಾಸ ಶಾಸ್ತ್ರಿ ಮತ್ತು ವೆಂಕಟಲಕ್ಷ್ಮಮ್ಮ ಅವರ ಎರಡನೆಯ ಮಗನಾಗಿ ಜನಿಸಿದರು.
ತಂದೆ ಶ್ರೀನಿವಾಸ ಶಾಸ್ತ್ರಿ ಮತ್ತು ತಾಯಿ ವೆಂಕಟಲಕ್ಷ್ಮಮ್ಮ ಅವರ ಎಷ್ಟನೇ ಮಗನಾಗಿ ಮಕ್ಕಳೇ? ಎರಡನೆಯ ಮಗ ಮಗನಾಗಿ ಈ ಸರ್ ಎಂ ವಿ ಅವರು ಜನಿಸಿದರು. ಇವರ ಪೂರ್ವಜರು ಅಂದ್ರ ಹಿರಿಕರು ಅಥವಾ ಹಿರಿಯರು ಮೂಲತಃ ಎಲ್ಲಿಯವರಪ್ಪ ಅಂತಂದ್ರ ಕರ್ನೂಲು ಜಿಲ್ಲೆ ಗಿಡ್ಡಲೂರು ತಾಲೂಕಿನ ಮೋಕ್ಷಗೊಂಡಂ ಅನ್ನುವಂಥ ಅಗ್ರಹಾರಕ್ಕೆ ಸೇರಿದವರು. ಕಾರಣಾಂತರದಿಂದ ಕರ್ನಾಟಕಕ್ಕೆ ವಲಸೆ ಬಂದು ಚಿಕ್ಕಬಳ್ಳಾಪುರ ಸಮೀಪದಲ್ಲಿರುವ ಮುದ್ದೇನಹಳ್ಳಿಯಲ್ಲಿ ಇವರು ನೆಲೆಸಿದರು. ಎಲ್ಲಿ ನೆಲೆಸಿದ್ರು ಮಕ್ಕಳೇ ವಿಶ್ವೇಶ್ವರಯ್ಯನವರು? ಅವರ ಕುಟುಂಬ ಎಲ್ಲಿ ನೆಲೆಸಿತ್ತಪ್ಪ ಅಂತಂದ್ರ ಚಿಕ್ಕಬಳ್ಳಾಪುರ ಸಮೀಪದಲ್ಲಿರುವಂಥ ಮುದ್ದೇನಹಳ್ಳಿಯಲ್ಲಿ ಇವರು ಬಂದು ನೆಲೆಸಿದರು. ಮೊದಲಿನಿಂದಲೂ ಅವರ ಮನೆತನಕ್ಕೆ ಮೋಕ್ಷಗೊಂಡಂ ಅನ್ನುವ ಅವರ ಮೂಲ ಸ್ಥಳದ ಹೆಸರು ಸೇರಿಕೊಂಡಿತ್ತು. ವೆಂಕಟಲಕ್ಷ್ಮಮ್ಮ ಅವರಿಗೆ ಮಕ್ಕಳು ಹೆಚ್ಚು ಓದಿ ದೊಡ್ಡ ವ್ಯಕ್ತಿಗಳಾಗಬೇಕೆಂಬ ಹಂಬಲವಿತ್ತು. ಅದಕ್ಕಾಗಿ ಸಂಸಾರವನ್ನು ಚಿಕ್ಕಬಳ್ಳಾಪುರಕ್ಕೆ ಸ್ಥಳಾಂತರಿಸಿದರು. ಇದು ಪ್ರತಿಯೊಬ್ಬ ತಂದೆ ತಾಯಿಗೂ ಇರ್ತಕ್ಕಂಥ ಒಂದು ಜವಾಬ್ದಾರಿ ಅಥವಾ ಆಸೆ ಅಂತಲೇ ಹೇಳ್ಬೋದು. ಇಲ್ಲಿ ವೆಂಕಟಲಕ್ಷ್ಮಮ್ಮ ಅವರಿಗೂ ಕೂಡ ಏನಪ್ಪಾ ಅಂತಂದ್ರೆ ತಮ್ಮ ಮಕ್ಕಳು ಹೆಚ್ಚು ಓದಿ ದೊಡ್ಡ ವ್ಯಕ್ತಿಗಳಾಗಬೇಕು, ಉನ್ನತ ಸ್ಥಾನವನ್ನು ಅಲಂಕರಿಸಬೇಕು ಅನ್ನುವುದು ಅವರ ಬಯಕೆಯಾಗಿತ್ತು. ವಿಶ್ವೇಶ್ವರಯ್ಯ ಅವರು ಪ್ರಾಥಮಿಕ ಶಿಕ್ಷಣವನ್ನು ಚಿಕ್ಕಬಳ್ಳಾಪುರದಲ್ಲಿ ನಡೆಯಿತು. ಅವರು ಪ್ರಾಥಮಿಕ ಶಿಕ್ಷಣವನ್ನು ಯಾರು? ಸರ್ ಎಂ ವಿಶ್ವೇಶ್ವರಯ್ಯನವರು ಪ್ರಾಥಮಿಕ ಶಿಕ್ಷಣವನ್ನು ಎಲ್ಲಿ ಪಡೆದ್ರಪ್ಪ ಅಂತಂದ್ರೆ ಚಿಕ್ಕಬಳ್ಳಾಪುರದಲ್ಲಿ ಪಡೆದರು. ಸೋದರ ಮಾವ ಎಚ್ ರಾಮಯ್ಯ. ವಿಶ್ವೇಶ್ವರಯ್ಯನವರ ಸೋದರ ಮಾವ ಯಾರು? ಎಚ್ ರಾಮಯ್ಯ. ಅವರ ಮಾರ್ಗದರ್ಶನದಂತೆ ಬೆಂಗಳೂರಿನ ವೆಸ್ಲಿಯನ್ ಪ್ರೌಢಶಾಲೆಯಲ್ಲಿ ಇವರೇನಪ್ಪ ಅಂತಂದ್ರೆ ಪ್ರೌಢ ಶಿಕ್ಷಣವನ್ನು, ಸೆಂಟ್ರಲ್ ಕಾಲೇಜಿನಲ್ಲಿ ಎರಡು ವರ್ಷಗಳ ಇಂಟರ್ಮೀಡಿಯೇಟ್ ಮತ್ತು ಮೂರು ವರ್ಷಗಳ ಬಿ ಎ ಪದವಿಯ ಶಿಕ್ಷಣವನ್ನು ಇವರು ಪಡೆದರು. ವ್ಯಾಸಂಗದಲ್ಲಿ ಕ್ರಮನಿಷ್ಠರಾಗಿದ್ದ ಅವರು ಜೀವನದಲ್ಲಿ ಉನ್ನತವಾದುದನ್ನು ಸಾಧಿಸಬೇಕೆಂಬ ದೃಢ ನಿರ್ಧಾರವನ್ನು ಹೊಂದಿದ್ರು. ಅದಕ್ಕೆ ತಕ್ಕನಾದ ಪ್ರತಿಭೆ, ಮನೋಸ್ಥೈರ್ಯ ಅವರಲ್ಲಿತ್ತು. ಅಂದಿನ ಮೈಸೂರು ದಿವಾನರಾಗಿದ್ದ ಸಿ ರಂಗಾಚಾರ್ಲು ರವರು ನೀಡಿದ ವಿದ್ಯಾರ್ಥಿ ವೇತನ ಸೌಲಭ್ಯವನ್ನು ಬಳಸಿಕೊಂಡು ಪೂನಾದ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಡಿಪ್ಲೊಮೊ ಶಿಕ್ಷಣವನ್ನು ಪ್ರಥಮ ಸ್ಥಾನದಲ್ಲಿ ಪಡೆದು ಜೇಮ್ಸ್ ಬರ್ಕ್ಲಿ ಬಹುಮಾನಕ್ಕೂ ಪಾತ್ರರಾದರು. ನೋಡಿ ಮಕ್ಕಳೇ, ಅವರು ವಿದ್ಯಾರ್ಥಿ ಜೀವನದಲ್ಲಿಯೇ ಏನಪ್ಪಾ ಅಂತಂದ್ರೆ ತಮ್ಮ ಕಲಿಕೆಗೆ ಒಂದು ಕ್ರಮಬದ್ಧತೆಯನ್ನು ರೂಢಿಸಿಕೊಂಡಿದ್ರು. ಈ ಕ್ರಮಬದ್ಧತೆನೇ ಏನಪ್ಪಾ ಅಂತಂದ್ರೆ ಅವರು ಉನ್ನತ ಸ್ಥಾನವನ್ನು ಅಲಂಕರಿಸಲಿಕ್ಕೆ, ದಕ್ಷ ಆಡಳಿತವನ್ನು ನೀಡಲಿಕ್ಕೆ ಬುನಾದಿಯಾಯಿತು.
ಜೊತೆಗೆ ಅವರೇನಪ್ಪ ಅಂತಂದ್ರೆ ದಿವಾನರಾಗಿದ್ದ ಸಿ ರಂಗ್ಲಾ ರಂಗಾಚಾರ್ಲೂರವರು ನೀಡ್ತಕ್ಕಂಥ ವಿದ್ಯಾರ್ಥಿ ವೇತನದ ಸೌಲಭ್ಯವನ್ನು ಬಳಸಿಕೊಂಡು ಏನಪ್ಪ ಅಂತಂದ್ರೆ ಡಿಪ್ಲೊಮೊ ಶಿಕ್ಷಣವನ್ನು ಪ್ರಥಮ ಸ್ಥಾನದೊಳಗೆ ಪಡೆದುಕೊಳ್ತಾರೆ. ಅಲ್ಲಿರುವಾಗಲೇ ಅವರೇನಪ್ಪ ಅಂತಂದ್ರೆ ಜೇಮ್ಸ್ ಬರ್ಕ್ಲಿ ಅನ್ನುವಂಥ ಬಹುಮಾನಕ್ಕೂ ಕೂಡ ಅವರು ಪಾತ್ರರಾದರು. ನೋಡಿ ಮಕ್ಕಳೇ, ವಿದ್ಯೆಯನ್ನ ಎಲ್ಲರೂ ಪಡಿತಾರ. ಅದಕ್ಕೊಂದು ಕ್ರಮಬದ್ಧತೆ, ನಿಯಮಬದ್ಧತೆ ಅನ್ನುವಂಥದ್ದು ಇತ್ತಪ್ಪ ಅಂತಂದ್ರೆ ಯಶಸ್ಸು ಅವರನ್ನು ಹುಡುಕಿಕೊಂಡು ಬರುತ್ತದೆ ಅನ್ನೋದಕ್ಕೆ ಇಲ್ಲಿ ಸರ್ ಎಂ ವಿ ಅತ್ಯುತ್ತಮ ಉದಾಹರಣೆ ಅನಿಸ್ಕೊಳ್ತಾರೆ. ವಿಶ್ವೇಶ್ವರಯ್ಯನವರು ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಮುಂಬೈ ಪ್ರಾಂತ್ಯದ ಲೋಕೋಪಯೋಗಿ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಸೇವೆ ಪ್ರಾರಂಭಿಸಿದರು. ಖಾನ್ ದೇಶ ಮತ್ತು ನಾಸಿಕ್ ಜಿಲ್ಲೆಗಳಲ್ಲಿ ಹರಿಯುತ್ತಿದ್ದ ಪಂಜ್ರಾ ನದಿಯ ನೀರಾವರಿ ಕಾಲುವೆಗೆ ತೋಬು ಮೇಲ್ಗಾವೆಯನ್ನ ಏನನ್ನ ತೋಬು ಮೇಲ್ಗಾವನೆಯ ಮೇಲ್ಗಾಲುವೆಯನ್ನ ನಿರ್ಮಿಸುವ ಕಾರ್ಯದಲ್ಲಿ ಯಶಸ್ಸು ಗಳಿಸಿ ಮೇಲಧಿಕಾರಿಗಳ ಮೆಚ್ಚುಗೆಗೆ ವಿಶ್ವೇಶ್ವರಯ್ಯನವರು ಪಾತ್ರರಾಗ್ತಾರೆ. ಮುಂಬೈ ಸರ್ಕಾರದ ಸೂಚನೆಯ ಮೇರೆಗೆ ಸಿಂಧ್ ಪ್ರಾಂತ್ಯದ ಸುಕ್ಕೂರು ಪಟ್ಟಣಕ್ಕೆ ಕುಡಿಯುವ ನೀರಿನ ಪೂರೈಕೆಯ ಕಾರ್ಯವನ್ನು ಇವರು ಯಶಸ್ವಿಯಾಗಿ ಏನಪ್ಪಾ ಅಂದ್ರೆ ಅಂದ ತಮ್ಮ ಅಧಿಕಾರಾವಧಿಯಲ್ಲಿ ಪೂರೈಸ್ತಾರೆ. ಅಂದಿನ ಮುಂಬೈ ಪ್ರಾಂತ್ಯದ ಗವರ್ನರ್ ಆಗಿದ್ದ ಲಾರ್ಡ್ ಸಂಡ್ ಹರ್ಟ್ಸ್ ಅವರು ಇವರನ್ನ ಮುಕ್ತ ಕಂಠದಿಂದ ಹಾಡಿ ಹೊಗಳ್ತಾರೆ. ಇವರ ಕಾರ್ಯವೈಖರಿಯನ್ನ ಅವರೇನಪ್ಪ ಅಂತಂದ್ರೆ ಹೆಚ್ಚು ಪ್ರಶಂಸಿಸ್ತಾರೆ. ಪೂನಾದ ಮೂಥಾ ಕಾಲುವೆಗೆ ನೀರಿನ ನೆಲೆಯಾಗಿದ್ದ ಪೀಪ್ ಜಲಾಶಯಕ್ಕೆ ಸ್ವಯಂಚಾಲಿತ ಬಾಗಿಲುಗಳನ್ನು ಇವರು ಅಳವಡಿಸ್ತಾರೆ. ಯಾವುದಕ್ಕ? ಪೂನಾದ ಮೂಥಾ ಕಾಲುವೆಗೆ ನೀರಿನ ನೆಲೆಯಾಗಿದ್ದ ಅಂದ್ರ ನೀರಿನ ಆಕರವಾಗಿದ್ದಂಥ ಪೀಪ್ ಜಲಾಶಯಕ್ಕೆ ಸ್ವಯಂಚಾಲಿತ ಬಾಗಿಲುಗಳನ್ನು ಇವರು ಅಳವಡಿಸ್ತಾರೆ. ಯಾರು? ಸರ್ ಎಂ ವಿಶ್ವೇಶ್ವರಯ್ಯನವರು. ಸ್ವಯಂಚಾಲಿತ ಬಾಗಿಲುಗಳ ಅನ್ವೇಷಣೆ ವಿಶ್ವೇಶ್ವರಯ್ಯ ಅವರ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿಯನ್ನ ಸೇರಿಸ್ತು. ಅವರ ಕಾರ್ಯದಕ್ಷತೆಗೆ ಮತ್ತೊಂದು ಮೈಲುಗಲ್ಲು ಯಾವುದಪ್ಪ ಅಂತಂದ್ರೆ ಈ ಜಲಾಶಯಕ್ಕೆ ಸ್ವಯಂಚಾಲಿತ ಬಾಗಿಲುಗಳ ಅನ್ವೇಷಣೆ ಮಾಡಿದ್ದು ವಿಶ್ವೇಶ್ವರಯ್ಯನವರ ಕಾರ್ಯವೈಖರಿಗೆ ಒಂದು ಹೊಸ ಹಿರಿಮೆಯನ್ನ ತಂದುಕೊಡ್ತು. ಇದನ್ನೇ ಮುಂದೆ ಗ್ವಾಲಿಯರ್ನ ತೀಗ್ರಾ ಜಲಾಶಯ ಗ್ವಾಲಿಯರ್ನ ತೀಗ್ರಾ ಜಲಾಶಯಕ್ಕೂ ಮೈಸೂರಿನ ಕೃಷ್ಣರಾಜಸಾಗರ, ಈಗಿನ ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂಥ ಕೃಷ್ಣರಾಜಸಾಗರ ಜಲಾಶಯಕ್ಕೂ ಅಳವಡಿಸಲಾಯಿತು. ಮುಂದೆ ನಾಲ್ಕು ವರ್ಷಗಳ ಕಾಲ ಮುಂಬೈ ಪ್ರಾಂತ್ಯದ ಸ್ಯಾನಿಟರಿ ಇಂಜಿನಿಯರ್ ಆಗಿ ಕೂಡ ಅವರು ನೇಮಕಗೊಳ್ತಾರೆ. ಇಲ್ಲಿ ಸ್ಯಾನಿಟರಿ ಅಂತಂದ್ರ ನಿರ್ಮಲೀಕರಣ ಅಥವಾ ಆರೋಗ್ಯ ರಕ್ಷಣೆಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ನಿರ್ವಹಣೆಯನ್ನು ಇವರು ಮಾಡ್ತಾ ಇರ್ತಾರೆ. ಈ ಹುದ್ದೆಗೆ ನೇಮಕವಾದ, ಈ ಹುದ್ದೆ ಅಂದ್ರೆ ಮುಂಬೈ ಪ್ರಾಂತ್ಯದ ಸ್ಯಾನಿಟರಿ ಇಂಜಿನಿಯರ್ ಆಗಿ ನೇಮಕವಾದ ಪ್ರಥಮ ಭಾರತೀಯ ಅನ್ನುವುದು ಇಲ್ಲಿ ಗಮನಿಸಬೇಕಾದಂಥ ಅಂಶ. ಪುಟಿಯುವ ಚೈತನ್ಯ, ನಾಳೆ ಮಾಡುವುದನ್ನು ಇಂದೇ ಮಾಡು, ಇಂದು ಮಾಡುವುದನ್ನು ಈಗಲೇ ಮಾಡಬೇಕೆಂಬ ತುಡಿತ ಅವರದಾಗಿತ್ತು. ಹೈದರಾಬಾದ್ ನಗರಕ್ಕೆ ಇಸಿ ಮತ್ತು ಮೂಸಿ ನದಿಗಳ ಪ್ರವಾಹದಿಂದ ಅಪಾರ ನಷ್ಟ ಸಂಭವಿಸುತ್ತಿತ್ತು. ಅದನ್ನು ತಡೆಯಲು ಎರಡು ನದಿಗಳಿಗೂ ಪ್ರತ್ಯೇಕ ಜಲಾಶಯ ನಿರ್ಮಿಸುವುದರ ಮೂಲಕ ಸಮಸ್ಯೆಯನ್ನು ಬಗೆಹರಿಸಿದರು. ಹೈದರಾಬಾದ್ ನಗರವನ್ನು ಭಾರತದ ಸುಯೋಜಿತ ನಗರಗಳ ಸಾಲಿಗೆ ಸೇರ್ಪಡೆಯಾಗುವಂತೆ ಸರ್ ಎಂ ವಿ ಅವರು ಮಾಡ್ತಾರೆ. ನೋಡಿ ಮಕ್ಕಳೇ, ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ದೃಢ ಚಿತ್ತದಿಂದ, ಕಾರ್ಯದಕ್ಷತೆಯಿಂದ, ಪ್ರಾಮಾಣಿಕವಾಗಿ ಆ ಕೆಲಸವನ್ನು ಮಾಡಬೇಕು. ಜೊತೆಗೆ ಸೋಮಾರಿತನ ಅನ್ನುವುದು ನಮ್ಮನ್ನು ಆಳೋಕೆ ಬಿಡಬಾರ್ದು. ಸೋಮಾರಿತನದ ಅಡಿ ಆಳುಗಳು ನಾವಾಗಬಾರ್ದು. ಈ ನಿಟ್ಟಿನೊಳಗೆ ಸರ್ ಎಂ ವಿ ಅವ್ರೇನಪ್ಪ ಅಂತಂದ್ರೆ ಅತ್ಯಂತ ಕ್ರಿಯಾಶೀಲರಾಗಿ ಅವ್ರೇನಪ್ಪ ಅಂತಂದ್ರೆ ಯಾವಾಗಲೂ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ರು. ಅವರ ಧ್ಯೇಯ ಏನಪ್ಪ ಅಂತಂದ್ರೆ ಯಾವಾಗಲೂ ಅವರು ಪುಟಿಯುವ ಚೈತನ್ಯವಾಗಿದ್ದರು. ನಾಳೆ ಮಾಡೋದನ್ನು, ಏನಾದರೂ ಕೆಲಸವನ್ನು ಮಾಡಬೇಕಾದ್ರೆ ಅದನ್ನು ಆಮೇಲೆ ಮಾಡ್ತೇನೆ, ನಾಳೆ ಮಾಡ್ತೇನೆ ಅನ್ನುವಂಥದ್ದು ಅವರ ತಲೆಯಲ್ಲಿ ಬರ್ತಾನೆ ಇರಲಿಲ್ಲ. ನಾಳೆ ಮಾಡುವುದನ್ನು ಇಂದೇ ಮಾಡು, ಇಂದು ಮಾಡುವುದನ್ನು ಈಗಲೇ ಮಾಡಬೇಕು ಅನ್ನುವ ತುಡಿತ ಅವರಲ್ಲಿ ಸದಾಕಾಲ ಜಾಗೃತವಾಗ ಜಾಗೃತವಾಗಿರ್ತಾ ಇತ್ತು. ಇದೇ ಅವರ ಕಾರ್ಯದಕ್ಷತೆಗೆ, ಕಾರ್ಯಕ್ಷಮತೆಗೆ, ಅವರ ಆಡಳಿತ ವೈಖರಿಗೆ ಏನಪ್ಪ ಅಂತಂದ್ರೆ ಆಡಳಿತ ವೈಖರಿಗೆ ಅವರು ಹೆಸರುವಾಸಿಯಾಗಲಿಕ್ಕೆ ಕಾರಣವಾದಂಥ ಮೂಲ ಅಂಶ ಅಂತ ನಾವಿಲ್ಲಿ ಹೇಳಬಹುದು. ಅವರು ಹೈದರಾಬಾದ್ ನಗರಕ್ಕೆ ಇಸಿ ಮತ್ತು ಮೂಸಿ ನದಿಗಳ ಪ್ರವಾಹದಿಂದ ಏನಪ್ಪ ಅಂತಂದ್ರೆ ಹೈದರಾಬಾದ್ ನಗರ ಅಪಾರ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾ ಇತ್ತು. ಅದಕ್ಕಾಗಿ ಇವ್ರೇನು ಮಾಡಿದ್ರು ಅಂದ್ರೆ ನದಿ ಎರಡೂ ನದಿಗಳು ಅಂದ್ರೆ ಇಸಿ ಮತ್ತು ಮೂಸಿ ನದಿಗಳಿಗೆ ಪ್ರತ್ಯೇಕ ಜಲಾಶಯವನ್ನು ನಿರ್ಮಿಸೋದ್ರ ಮೂಲಕ ಹೈದರಾಬಾದ್ ನಗರದ ಸಮಸ್ಯೆಯನ್ನು ಇವರು ಬಗೆಹರಿಸ್ತಾರೆ. ಹೈದರಾಬಾದ್ ನಗರವನ್ನು ಭಾರತದ ಸುಯೋಜಿತ ನಗರಗಳ ಸಾಲಿಗೆ ಸೇರ್ಪಡೆಯಾಗುವಂತೆ ಮಾಡಿದವರು ಯಾರಪ್ಪ ಅಂತಂದ್ರೆ ಸರ್ ಎಂ ವಿ ಅವರು. ವಿಶ್ವೇಶ್ವರಯ್ಯ ಅವರು ಮೂರು ವರ್ಷಗಳ ಕಾಲ ಮೈಸೂರು ಸಂಸ್ಥಾನದಲ್ಲಿ ಮುಖ್ಯ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸಿದರು. ಎಷ್ಟು ವರ್ಷಗಳ ಕಾಲ ಮಕ್ಕಳೇ? ಮೈಸೂರು ಸಂಸ್ಥಾನದಲ್ಲಿ ಇವರು ಮೂರು ವರ್ಷಗಳ ಕಾಲ ಏನಪ್ಪಾ ಅಂತಂದ್ರೆ ಮುಖ್ಯ ಇಂಜಿನಿಯರ್ ಆಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ. ಕಾವೇರಿ ನದಿಗೆ ಕನ್ನಂಬಾಡಿ ಜಲಾಶಯ ನಿರ್ಮಾಣ ಯೋಜನೆ ಪ್ರಾರಂಭ.
ರೈಲು ಮಾರ್ಗಗಳ ವಿಸ್ತರಣೆ ಕ್ರಮ, ತಾಂತ್ರಿಕ ಶಿಕ್ಷಣದ ಅಭಿವೃದ್ಧಿ ಯೋಜನೆ, ಮಾರಿಕಣಿವೆ ಜಲಾಶಯದ ನೀರು ಹಂಚಿಕೆಯ ಪುನರ್ವ್ಯವಸ್ಥೆ, ಸಣ್ಣ ನೀರಾವರಿ ವ್ಯವಸ್ಥೆಗೆ ಮರುಜೀವ ಇವೆಲ್ಲ ಅವರ ಅಭಿವೃದ್ಧಿ ಕಾರ್ಯಗಳ ಕುರುಹುಗಳಾಗಿವೆ ಅಥವಾ ಗುರುತುಗಳಾಗಿವೆ. ಜೊತೆಗೆ ಇವು ಇಂದಿಗೂ ಕೂಡ ವಿಶ್ವೇಶ್ವರಯ್ಯನವರ ಕಾರ್ಯದಕ್ಷತೆಗೆ ಹಿಡಿದಂಥ ಕೈಗನ್ನಡಿಗಳಾಗಿವೆ ಅಂತನ ಹೇಳಬಹುದು ಮಕ್ಕಳೇ. ಮೈಸೂರು ಸಂಸ್ಥಾನದ ಮಹಾರಾಜರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರು ವಿಶ್ವೇಶ್ವರಯ್ಯ ಅವರನ್ನ ದಿವಾನರನ್ನಾಗಿ ನೇಮಿಸುವ ಮೂಲಕ ಹೊಸ ಮನ್ವಂತರಕ್ಕೆ ಅಡಿಪಾಯವನ್ನ ಹಾಕಿದರು. ಅಂದ್ರೆ ಹೊಸ ಪರಿವರ್ತನೆಗೆ ಅಡಿಪಾಯ, ತಳಹದಿಯನ್ನ ಹಾಕಿದರು. ಕೃಷ್ಣರಾಜ ಒಡೆಯರು ವಿಶ್ವೇಶ್ವರಯ್ಯನವರನ್ನ ಮೈಸೂರಿನ ದಿವಾನರನ್ನಾಗಿ ನೇಮಕವನ್ನ ಮಾಡ್ತಾರೆ. ಆಡಳಿತದಲ್ಲಿ ಹೊಸ ಮಾದರಿಯನ್ನು ಅನುಷ್ಠಾನಗೊಳಿಸಿ ಕಚೇರಿಯ ಕೆಲಸ ಕಾರ್ಯಗಳಲ್ಲಿ ಸುಧಾರಣೆ ತಂದರು. ಅಷ್ಟೇ ಅಲ್ಲದೆ ದಕ್ಷತೆ ಮತ್ತು ಪ್ರಾಮಾಣಿಕತೆಗೆ ಒತ್ತು ನೀಡಿದರು. ಸಂಸ್ಥಾನದಲ್ಲಿ ಸ್ಥಳೀಯ ಮಟ್ಟದಲ್ಲಿ ಕೇಂದ್ರೀಕೃತವಾಗಿದ್ದ ನ್ಯಾಯಾಂಗ, ಕಾರ್ಯಾಂಗಗಳ ಅಧಿಕಾರವನ್ನು ಪ್ರತ್ಯೇಕಗೊಳಿಸಿದರು. ಗಾಂಧೀಜಿಯವರು ಮೈಸೂರಿನ ಆಡಳಿತ ರೀತಿಯನ್ನು ಮುಕ್ತ ಕಂಠದಿಂದ ಹೊಗಳಿದರು. ಇದರಿಂದ ಮೈಸೂರು ಮಾದರಿ ಮೈಸೂರು ಮೈಸೂರು ಮಾದರಿ ಎಂಬ ಹೊಸ ಆಡಳಿತ ಮಾದರಿ ಜನ್ಮ ತಾಳಿತು. ಸರ್ ಎಂ ವಿ ಅವರ ಆಡಳಿತದ ಕಾರ್ಯವೈಖರಿಯನ್ನು ಗಮನಿಸಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರನ್ನು ಮೈಸೂರು ಸಂಸ್ಥಾನದ ದಿವಾನರನ್ನಾಗಿ ನೇಮಕವನ್ನು ಮಾಡ್ತಾರೆ. ಇವರ ಅಧಿಕಾರಾವಧಿಯಲ್ಲಿ ಏನಪ್ಪಾ ಅಂತಂದ್ರೆ ಮೈಸೂರು ಸಂಸ್ಥಾನ ಒಂದು ಹೊಸ ಮೈಸೂರು ಮಾದರಿ ಆಡಳಿತವನ್ನು ಪಡಿಲಿಕ್ಕೆ ಸಾಧ್ಯವಾಯಿತು. ಈ ಮೈಸೂರಿನ ಆಡಳಿತದ ರೀತಿಯನ್ನು ಗಾಂಧೀಜಿಯವರು ಏನಪ್ಪಾ ಅಂತಂದ್ರೆ ಮುಕ್ತಕಂಠದಿಂದ ಹೊಗಳ್ತಾರೆ. ವಿಶ್ವೇಶ್ವರಯ್ಯನವರು ಏನಪ್ಪಾ ಅಂತಂದ್ರೆ ಆಧುನಿಕ ಶಿಕ್ಷಣವೇ ಎಲ್ಲ ಸಮಸ್ಯೆಗಳಿಗೂ ಪರಮೋಚ್ಚ ಪರಿಹಾರ ಅನ್ನುವುದನ್ನು ಅವರು ಮನಗಂಡಿದ್ರು. ಶಿಕ್ಷಣವು ಸಂಜೀವಿನಿ ಎಂಬುದನ್ನು ಅರಿತಿದ್ದ ಅವರು ಶಿಕ್ಷಣದ ವಿವಿಧ ಯೋಜನೆಗಳನ್ನು ರೂಪಿಸಿದರು. ಅದಕ್ಕಾಗಿ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಪ್ರಾಥಮಿಕ ಶಿಕ್ಷಣ ನಿಬಂಧನೆಯನ್ನು ಜಾರಿಗೆ ತಂದರು. ಪ್ರೌಢ ಶಿಕ್ಷಣ ಶಾಲೆಗಳು ಮದ್ರಾಸ್ ವಿಶ್ವ ವಿಶ್ವವಿದ್ಯಾನಿಲಯದ ನಿಯಂತ್ರಣಕ್ಕೆ ಒಳಪಟ್ಟಿದ್ದವು. ಇದನ್ನು ಬದಲಿಸಿ ಸಂಸ್ಥಾನವೇ ಪ್ರತ್ಯೇಕವಾದ ಪ್ರೌಢಶಿಕ್ಷಣದ ಅಂತಿಮ ಪರೀಕ್ಷೆ ನಡೆಸುವ ಯೋಜನೆಯನ್ನು ಆರ್ಥಿಕ ಪರಿಷತ್ತಿನ ಮೂಲಕ ರೂಪುಗೊಳಿಸಿದರು. ಇವರು ಶಿಕ್ಷಣವೇ ಶಕ್ತಿ ಅನ್ನುವಂಥ ಧ್ಯೇಯದೊಂದಿಗೆ ಏನಪ್ಪಾ ಅಂತಂದ್ರೆ ಶಿಕ್ಷಣದ ತಳಹದಿಯನ್ನು ಭದ್ರಪಡಿಸುವಲ್ಲಿ ಹೆಚ್ಚಿನ ಆದ್ಯತೆಯನ್ನು ನೀಡಿದರು.
ಜೊತೆಗೆ ಮೈಸೂರು ವಿಶ್ವವಿದ್ಯಾನಿಲಯದ ಸ್ಥಾಪನೆ ಇವರ ದೂರದೃಷ್ಟಿಯ ಮತ್ತೊಂದು ಫಲಶ್ರುತಿ. ಶಿಕ್ಷಣಕ್ಕಾಗಿ ಶಿಕ್ಷಣವಿರಬೇಕು, ಅದು ಕೆಲವೇ ಜನರ ಸೊತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಆಜನ್ಮಸಿದ್ಧ ಹಕ್ಕಾಗಬೇಕು ಎಂಬುದನ್ನು ಮನಗಂಡ ಇವರು ತಾಂತ್ರಿಕ ಮತ್ತು ವೃತ್ತಿಪರ ಶಿಕ್ಷಣಕ್ಕೆ ಆದ್ಯತೆಯನ್ನು ನೀಡಿದರು. ಇದಕ್ಕಾಗಿಯೇ ಬೆಂಗಳೂರಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಶಾಲೆ, ಮೈಸೂರಿನಲ್ಲಿ ಚಾಮರಾಜೇಂದ್ರ ತಾಂತ್ರಿಕ ಸಂಸ್ಥೆಗಳನ್ನು ಪ್ರಾರಂಭಿಸಿದರು. ಏಕೀಕೃತ ಕರ್ನಾಟಕದ ರಚನೆ, ಕನ್ನಡ ಭಾಷೆ ಹಾಗೂ ಸಾಹಿತ್ಯಗಳ ಬಗ್ಗೆ ಸಾರ್ವಜನಿಕರಲ್ಲಿ ಉಂಟಾಗಿದ್ದ ಒಲವನ್ನು ಮನಗಂಡು ಕನ್ನಡ ಸಾಹಿತ್ಯ ಪರಿಷನ್ನು ಪರಿಷತ್ತನ್ನು ಕೂಡ ಸ್ಥಾಪಿಸಿದ್ದು ಇವರ ಕಾಲದ ಮತ್ತೊಂದು ಮಹತ್ವದ ಸಾಧನೆಯಾಗಿದೆ. ನೋಡಿ ಮಕ್ಕಳೇ, ಸರ್ ಎಂ ವಿ ಅವರ ಈ ಕಾರ್ಯಕ್ಷಮತೆ ಅಥವಾ ಅವರು ಅವರ ಬಹುಮುಖ ವ್ಯಕ್ತಿತ್ವಕ್ಕೆ ಹಿಡಿದ ಕೈಗನ್ನಡಿಗಳಾಗಿವೆ. ಇವೆಲ್ಲವೂ ಏನಪ್ಪಾ ಅಂತಂದ್ರೆ ಶಿಕ್ಷಣಕ್ಕೆ ಅವರು ನೀಡಿದಂತಹ ಆದ್ಯತೆಯಾಗಿರ್ಬೋದು, ತಾಂತ್ರಿಕ, ವೃತ್ತಿಪರ ಜೊತೆಗೆ ಸಾಹಿತ್ಯ ಕ್ಷೇತ್ರಕ್ಕೂ ಕೂಡ ಅವರು ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಿ ಇಂದಿಗೂ ಅವರ ದಕ್ಷತೆಯನ್ನು, ಅವರ ಆಡಳಿತಾತ್ಮಕ ವೈಖರಿಯನ್ನು ಯುವ ಪೀಳಿಗೆ ಅನುಸರಿಸುವಂತಹ ಆದರ್ಶಪ್ರಾಯವಾಗಿ ಅವರು ಇಂದಿಗೂ ಕೂಡ ನಿಲ್ತಾರೆ. ವಿಶ್ವೇಶ್ವರಯ್ಯ ಅವರು ಕೈಗಾರಿಕೆಗೆ ಅಗ್ರ ಪ್ರಾಶಸ್ತ್ಯ ನೀಡಿದ್ದರು. ಕೈಗಾರೀಕರಣ ಇಲ್ಲವೇ ಅವನತಿ ಎಂಬ ಘೋಷಣೆ ಮಾಡಿದರು. ಭದ್ರಾವತಿಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಯನ್ನು ಸ್ಥಾಪಿಸುವುದು ಅವರ ದೊಡ್ಡ ಗುರಿಯಾಗಿತ್ತು. ಇದಲ್ಲದೆ ಹೆಂಚಿನ ಕಾರ್ಖಾನೆ, ಮೂಳೆ ಮತ್ತು ಗೊಬ್ಬರ ತಯಾರಿಕಾ ಸ್ಥಾವರ, ಸಕ್ಕರೆ ಕಾರ್ಖಾನೆ, ಔಷಧಿ ತಯಾರಿಕಾ ಘಟಕ, ಗಂಧದ ಎಣ್ಣೆ, ಬೆಂಕಿ ಕಡ್ಡಿ, ಕಾಗದದ ಕಾರ್ಖಾನೆಗಳು ಸ್ಥಾಪಿತವಾದವು. ಸೋಪು ಮತ್ತು ಲೋಹ ತಯಾರಿಕೆ, ಕಲೆ ಮತ್ತು ಕರಕುಶಲ ಡಿಪೋ, ಕೃಷ್ಣರಾಜೇಂದ್ರ ಬಟ್ಟೆ ಗಿರಣಿ, ಕಾಗದದ ತಿರುಳು, ರಟ್ಟು, ಪೆನ್ಸಿಲ್, ಬೆಂಕಿ ಕಡ್ಡಿ, ಪೀಠೋಪಕರಣಗಳ ತಯಾರಿಕಾ ಘಟಕಗಳು, ಹೀಗೆ ನೂರಾರು ಕೈಗಾರಿಕೆಗಳು ಇವರ ಆಡಳಿತಾವಧಿಯಲ್ಲಿ ಏನಪ್ಪಾ ಅಂತಂದ್ರೆ ಪ್ರಾರಂಭಗೊಂಡವು. ನೋಡಿ ಮಕ್ಕಳೇ, ವಿಶ್ವೇಶ್ವರಯ್ಯನವರು ಕಸದಿಂದ ರಸವನ್ನು ತೆಗೆಯುವಂತಹ ಕಾರ್ಯವನ್ನು ತಮ್ಮ ಅಧಿಕಾರಾವಧಿಯಲ್ಲಿ ಮಾಡಿದರು. ಭಾರತದೊಳಗ ಅನೇಕ ಕಚ್ಚಾ ಸಾಮಗ್ರಿಗಳ ಸಂಪನ್ಮೂಲದ ಭಂಡಾರವೇ ಇತ್ತು. ಅದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು ಅಂತ ಮೊದಲು ಅಂದುಕೊಂಡವರು ಯಾರಪ್ಪ ಅಂತಂದ್ರೆ ಸರ್ ಎಂ ವಿ ಅವರು.
ಅದಕ್ಕಾಗಿ ಅವರೇನಪ್ಪ ಅಂತಂದ್ರೆ ಕೈಗಾರೀಕರಣವೇ ಕರಣ ಇಲ್ಲವೇ ಅವನತಿ ಅನ್ನುವ ಘೋಷಣೆಯನ್ನು ಮಾಡ್ತಾರೆ. ಅಂದ್ರೆ ನಾವು ಅಂದ್ರೆ ಭಾರತೀಯರಾದ ನಾವು ಕೈಗಾರೀಕರಣಕ್ಕೆ ಒಳಪಡುವುದರಿಂದ ಏನಪ್ಪ ಅಂತಂದ್ರೆ ದೇಶ ಪ್ರಗತಿಗೊಳ್ತೈತಿ ಅನ್ನುವುದು ಅವರ ದೂರದೃಷ್ಟಿಯ ಒಂದು ಸಂಕೇತ ಅಂತನ ಇಲ್ಲಿ ನಾವು ಹೇಳ್ಬಹುದು. ಅದಕ್ಕಾಗಿ ಅವನಪ್ಪ ಅವ್ರೇನಪ್ಪ ಅಂತಂದ್ರೆ ಕಬ್ಬಿಣ ಮತ್ತು ಉಕ್ಕು ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದರು. ಅವರ ದೊಡ್ಡ ಗುರಿಯಾಗಿತ್ತು. ಅಲ್ಲದೆ ಇನ್ನಿತರ ಅನೇಕ ಕಾರ್ಖಾನೆಗಳ ಸ್ಥಾಪನೆಗೂ ಕೂಡ ಅವರು ಅಡಿಪಾಯವನ್ನು ಈ ರೀತಿ ಹಾಕ್ತಾರೆ. ಅಲ್ಲದೆ ಮಕ್ಕಳೇ, ಕೈಗಾರೀಕರಣಕ್ಕಷ್ಟೇ ಅಲ್ಲದೆ ಅವರು ರಾಜ್ಯದ ಆರ್ಥಿಕ ಚಟುವಟಿಕೆಗಳಿಗೆ ಕೂಡ ಭದ್ರ ಬುನಾದಿ ಹಾಕುವ ಉದ್ದೇಶದಿಂದ ಹಣಕಾಸು ನೀತಿಯಲ್ಲಿ ಮಾರ್ಪಾಡನ್ನು ಮಾಡ್ತಾರೆ. ಇದಕ್ಕಾಗಿ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಮೈಸೂರು ಬ್ಯಾಂಕನ್ನು ಸ್ಥಾಪನೆ ಮಾಡ್ತಾರೆ. ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಮೈಸೂರು ಬ್ಯಾಂಕನ್ನು ಸ್ಥಾಪಿಸಿದರು. ಅನಂತರ ಉಳಿತಾಯ ಬ್ಯಾಂಕುಗಳು ಅಸ್ತಿತ್ವಕ್ಕೆ ಬಂದವು. ಕೈಗಾರಿಕೆಗಳ ಅಭಿವೃದ್ಧಿಗೆ ಫೀಡರ್ ಬ್ಯಾಂಕ್ ಹಾಗೂ ಕೈಗಾರಿಕಾ ಹೂಡಿಕೆ ಮತ್ತು ಅಭಿವೃದ್ಧಿ ನಿಧಿಗಳು ರಚಿತಗೊಂಡವು. ಸಾರ್ವಜನಿಕ ಜೀವ ವಿಮಾ ಯೋಜನೆ ಜಾರಿಗೆ ತಂದರು. ರೈತರಿಗೆ ಹಾಗೂ ಕರಕುಶಲ ಕೆಲಸಗಾರರಿಗೆ ಸಾಲದ ಸೌಲಭ್ಯ ನೀಡಲು ಸಹಕಾರಿ ಕ್ಷೇತ್ರವನ್ನು ಕೂಡ ಬಲವರ್ಧನೆಗೊಳಿಸಿದರು, ಅಂದ್ರೆ ಶಕ್ತಿಯುತಗೊಳಿಸಿದರು. ಪ್ರಾಂತೀಯ ಸಹಕಾರಿ ಬ್ಯಾಂಕುಗಳನ್ನು ಸ್ಥಾಪಿಸಿದರು. ಅಂದ್ರೆ ಪ್ರಾಂತೀಯ ಮಟ್ಟದೊಳಗೆ ಏನಪ್ಪಾ ಅಂತಂದ್ರೆ ಸಹಕಾರಿ ಬ್ಯಾಂಕುಗಳನ್ನು ಸ್ಥಾಪಿಸಿದರು. ರಾಜ್ಯದ ಆಸ್ತಿಯನ್ನು ಹೆಚ್ಚಿಸಿ ಆದಾಯ ತರುವುದರ ಮೂಲಕ ಅಭಿವೃದ್ಧಿ ಕಾರ್ಯಗಳ ಪ್ರಭಾವವನ್ನು ಅಳೆಯಲು ಅನುಕೂಲವಾಗುವಂತೆ ಆಯವ್ಯಯದಲ್ಲಿ ಹೊಸ ದೃಷ್ಟಿಕೋನವನ್ನು ಇವರು ಕಂಡುಕೊಂಡರು. ಇಲ್ಲಿ ಸರ್ ಎಂ ವಿ ಅವರು ರಾಜ್ಯದ ಆಡಳಿತ ಸುಗಮವಾಗಿ ನಡಿಬೇಕಪ್ಪ ಅಂತಂದ್ರೆ ಹಣ ಅಥವಾ ವೆಚ್ಚಗಳ ನಿರ್ವಹಣೆಗಾಗಿ ಹಣಕಾಸು ಸಮೃದ್ಧಗೊಳಿಸಿಕೊಳ್ಳುವುದನ್ನು ಕೂಡ ಅವರು ಇಲ್ಲಿ ಕಂಡುಕೊಂಡರು. ಅದಕ್ಕಾಗಿ ರಾಜ್ಯದ ಆದಾಯವನ್ನು ಹೆಚ್ಚಿಸಲಿಕ್ಕೆ ಏನಪ್ಪ ಅಂತಂದ್ರೆ ಅನೇಕ ಬ್ಯಾಂಕುಗಳನ್ನು, ಸಹಕಾರಿ ಸಂಘಗಳ ಮೂಲಕ ಏನಪ್ಪ ಅಂತಂದ್ರೆ ರಾಜ್ಯಕ್ಕೆ ಆದಾಯವನ್ನು ಹೆಚ್ಚಿಸಿ ಮತ್ತು ಆರ್ಥಿಕವಾಗಿ ರಾಜ್ಯವನ್ನು ಬಲಗೊಳಿಸುವಲ್ಲಿ ಇವರು ಸಮರ್ಥರಾದರು. ಜೊತೆಗೆ ಸರ್ ಎಂ ವಿ ಅವರು ಗೊಮ್ಮಟ ವ್ಯಕ್ತಿತ್ವದ ದಾರ್ಶನಿಕ ನೇತಾರರಾಗಿ ಆಡು ಮುಟ್ಟದ ಸೊಪ್ಪಿಲ್ಲ ಆಡು ಮುಟ್ಟದ ಸೊಪ್ಪಿಲ್ಲ ಎಂಬ ಗಾದೆ ಮಾತಿನಂತೆ ಬೆಳೆದ ವಿಶ್ವೇಶ್ವರಯ್ಯ ಅವರಿಗೆ ಬ್ರಿಟಿಷ್ ಸರ್ಕಾರ ಸರ್ ಪದವಿಯನ್ನು ನೀಡಿ ಗೌರವಿಸಿತು. ಬ್ರಿಟಿಷ್ ಸರ್ಕಾರ ಯಾವ ಪದವಿಯನ್ನು ನೀಡ್ತು? ಸರ್ ಅನ್ನುವಂತಹ ಪದವಿಯನ್ನು ಸರ್ ಎಂ ವಿ ಅವರಿಗೆ ನೀಡಿ ಗೌರವಿಸಿತು. ಅವರ ಸಾಧನೆಯನ್ನು ಗುರುತಿಸಿ ಭಾರತ ಸರ್ಕಾರ ದೇಶದ ಅತ್ಯುನ್ನತ ಭಾರತ ರತ್ನ ಪ್ರಶಸ್ತಿಯನ್ನು ಕೂಡ ಅವರಿಗೆ ನೀಡಲಾಯಿತು. ದೇಶದ ಹಲವಾರು ಪ್ರತಿಷ್ಠಿತ ಸಂಸ್ಥೆ ಹಾಗೂ ವಿಶ್ವವಿದ್ಯಾನಿಲಯಗಳು ಸದಸ್ಯತ್ವ ಹಾಗೂ ಗೌರವ ಡಾಕ್ಟರೇಟ್ ಪದವಿಗಳನ್ನು ನೀಡಿ ಗೌರವಿಸಿದವು. ಮಹಾನ್ ಆಡಳಿತಗಾರರಾದ ಇವರ ಶತಮಾನೋತ್ಸವದ ಸವಿನೆನಪಿಗಾಗಿ ವಿಶೇಷ ಅಂಚೆ ಚೀಟಿ ಬಿಡುಗಡೆ ಮಾಡಲಾಯಿತು. ಮೈಸೂರು ಸಂಸ್ಥಾನದ ದಿವಾನ ಹುದ್ದೆಯಿಂದ ನಿವೃತ್ತಿಯಾದ ಅನಂತರವೂ ದೇಶ ಸೇವೆಯ ಪಥದಲ್ಲಿಯೇ ಸಾಗಿದರು. ಅವರು ತಮ್ಮ ಅಧಿಕಾರವನ್ನು ಕಳೆದುಕೊಂಡ ನಂತರವೂ ಕೂಡ ತಮ್ಮ ಜೀವನವನ್ನು ಅವರು ದೇಶ ದೇಶ ಸೇವೆಗಾಗಿಯೇ ಮೀಸಲಿಟ್ಟರು. ತಮ್ಮ ಪರಿಪಕ್ವ ಅನುಭವವನ್ನು ದೇಶದ ಅಭಿವೃದ್ಧಿಗಾಗಿಯೇ ಬಳಸಿಕೊಂಡರು. ಸಾಹಿತ್ಯ ಸೃಷ್ಟಿಯನ್ನು ಮಾಡಿದ್ದಕ್ಕೆ ನಿದರ್ಶನ ಅವರ Reconstructing India, Planned Reconstructing India, Planned Economy for India ಹಾಗೂ ಆತ್ಮಚರಿತ್ರೆ Memories of My Working Life, Nation Building Plan for India ಕೃತಿಗಳು ಅವರ ಸಾಹಿತ್ಯ ಸೃಷ್ಟಿಗೆ ಹಿಡಿದ ಕೈಗನ್ನಡಿಗಳಾಗಿವೆ ಅಂತ ಹೇಳಬಹುದು. ಸೆಪ್ಟೆಂಬರ್ ಹದಿನೈದು ಹತ್ತೊಂಬತ್ತು ನೂರ ಅರವತ್ತರಂದು ಶತಮಾನೋತ್ಸವ ಅಭಿನಂದನೆ ಸರ್ ಎಂ ವಿ ಅಭಿನಂದನಾ ಗ್ರಂಥವನ್ನು ಪ್ರಕಟಿಸಲಾಯಿತು. ಇವರು ನೂರ ಎರಡು ವರ್ಷಗಳ ತುಂಬು ಜೀವನ ಪೂರೈಸಿದ ಸರ್ ಎಂ ವಿ ಅವರು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಇವರ ಹುಟ್ಟುಹಬ್ಬದ ನೆನಪಿಗಾಗಿ ಎಂದಿಗೂ ಕೂಡ ನಾವು ಇಂಜಿನಿಯರ್ಸ್ ದಿನಾಚರಣೆಯನ್ನು ಆಚರಣೆ ಮಾಡಲಾಗ್ತದೆ. ಸರ್ ಎಂ ವಿ ಅವರು ತಮ್ಮ ಕಾರ್ಯಕ್ಷಮತೆ, ಸತತ ಪರಿಶ್ರಮ ಹಾಗೂ ಬಹುಮುಖ ಪ್ರತಿಭೆ, ವ್ಯಕ್ತಿತ್ವ, ನಿಷ್ಠೆ ಹಾಗೂ ಅವರಲ್ಲಿರ್ತಕ್ಕಂಥ ಸಾಧಿಸಲೇಬೇಕೆನ್ನುವ ದೃಢ ಸಂಕಲ್ಪ, ಎಂಥ ಸವಾಲುಗಳನ್ನಾದರೂ ಎದುರಿಸಬೇಕೆನ್ನುವ ಅವರ ಬಹುಮುಖ ವ್ಯಕ್ತಿತ್ವದಿಂದ ಅವರು ಇಂದಿಗೂ ಕೂಡ ಯುವ ಪೀಳಿಗೆಗೆ ಒಬ್ಬ ಆದರ್ಶ ಮಾದರಿ ನಾಯಕರಾಗಿ ನಿಲ್ತಾರೆ. ಇಂಥವರನ್ನು ಪಡೆದಂಥ ಈ ನಾಡು ನಿಜವಾಗಿಯೂ ಕೂಡ ಧನ್ಯ ಅಂತನ ಹೇಳಬಹುದು. ನೋಡಿ ಮಕ್ಕಳೇ, ಈ ಗದ್ಯವನ್ನು ತಿಳಿದುಕೊಂಡ ನಂತರ ನಮಗನಿಸುವುದೇನಪ್ಪ ಅಂತಂದ್ರೆ, ನಾಲ್ವಡಿಯವರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ ಅವರದು ಮೈಸೂರಿನ ಭಾಗ್ಯವನ್ನು ರೂಪಿಸಿದ ಒಂದು ಅದ್ಭುತವಾದಂಥ ಜೋಡಿ.
ಜುಗಲ್ಬಂದಿ ಅಂತನ ಹೇಳಬಹುದು. ನಾಲ್ವಡಿಯವರು ಪ್ರಗತಿಪರ ಚಿಂತನೆಯ ಅಥವಾ ಜನಕಲ್ಯಾಣದ ದೃಷ್ಟಿಯುಳ್ಳ ಹೊಸ ಯೋಜನೆಗಳಿಗೆ ಅನುಮೋದನೆ ನೀಡಿದರೆ ಅಥವಾ ರಾಜಾಶ್ರಯವನ್ನು ನೀಡಿದ ಒಬ್ಬ ಆದರ್ಶ ದೊರೆಯಾಗಿದ್ದರೆ, ಸರ್ ಎಂ ವಿ ಅವರು ಆ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲು ಬೇಕಾದ ತಾಂತ್ರಿಕ ಪರಿಣಿತಿ, ಆಡಳಿತಾತ್ಮಕ ದಕ್ಷತೆ ಮತ್ತು ಕಠಿಣ ಪರಿಶ್ರಮದ ಮೂರ್ತ ರೂಪವಾಗಿದ್ದರು ಅಂತನ ಹೇಳಬಹುದು. ಇಲ್ಲಿ ಒಬ್ಬರ ದೃಷ್ಟಿ ಇನ್ನೊಬ್ಬರ ಕಾರ್ಯಕ್ಷಮತೆ ಸಮನ್ವಯಗೊಂಡಿದ್ದರಿಂದಲೇ ಮೈಸೂರು ಸಂಸ್ಥಾನ ಮಾದರಿ ರಾಜ್ಯವಾಗಿ ರೂಪುಗೊಳ್ಳಲು ಸಾಧ್ಯವಾಯಿತು ಅಂತ ಹೇಳಬಹುದು. ಕೆ ಆರ್ ಎಸ್ ಅಣೆಕಟ್ಟೆ ಆಗಿರಬಹುದು, ಕನ್ನಂಬಾಡಿ ಶಿವನ ಸಮುದ್ರದ ಜಲಾಶಯ, ಭದ್ರಾ ಯೋಜನೆ, ಸಾಹಿತ್ಯ ಪರಿಷತ್ತು, ಇಂಥ ಅನೇಕ ಯೋಜನೆಗಳು ಏನಪ್ಪ ಅಂತಂದ್ರೆ ಇವರ ಅವಧಿಯೊಳಗೆ ಸಮೃದ್ಧಗೊಂಡಿದ್ದರಿಂದಲೇ ಏನಪ್ಪ ಅಂತಂದ್ರೆ ಕರ್ನಾಟಕ ಪ್ರಗತಿಯತ್ತ ದಾಪುಗಾಲಿಡಲಿಕ್ಕೆ ಸಾಧ್ಯವಾಯಿತು. ಈ ಭಾಗ್ಯಶಿಲ್ಪಿಗಳು ಅನ್ನುವಂತಹ ಶೀರ್ಷಿಕೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರು ಅಕ್ಷರಶಃ ಅರ್ಹರು ಅಂತನ ಹೇಳಬಹುದು. ಒಬ್ಬರು ರಾಜವಂಶದ ಮೂಲಕ, ಇನ್ನೊಬ್ಬರು ಕರ್ಮಯೋಗದ ಮೂಲಕ ಈ ನಾಡಿನ ಭಾಗ್ಯವನ್ನು ಬರೆದರು. ಅವರ ಕಾಲದಲ್ಲಿ ಹಾಕಿದ ಸಾಮಾಜಿಕವಾಗಿರ್ಬೋದು, ಆಡಳಿತಾತ್ಮಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಕೈಗಾರಿಕಾ ಮೂಲ ಸೌಕರ್ಯಗಳ ಭದ್ರ ಬುನಾದಿಯ ಮೇಲೆಯೇ ಇಂದಿನ ಕರ್ನಾಟಕವು ಇಂದು ಹೆಮ್ಮರದಂತೆ ಹೆಮ್ಮರದಂತೆ ಏನಪ್ಪ ಅಂತಂದ್ರೆ ಬೆಳೆದು ನಿಂತಿದೆ ಅಂತನ ಹೇಳ್ಬಹುದು. ಅಂದ್ರೆ ಪ್ರಗತಿಯತ್ತ ದಾಪುಗಾಲಿಟ್ಟಿದೆ. ಕರ್ನಾಟಕವೂ ಕೂಡ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಏನಪ್ಪ ಅಂತಂದ್ರೆ ಸಮೃದ್ಧಿಯನ್ನು ಕಂಡಿದೆ ಅಂತ ನಾವು ಭಾವಿಸಬಹುದು. ಇದು ಅವರು ತೋರಿಸಿದಂತಹ ಮಾರ್ಗ ಇಂದಿಗೂ ಕೂಡ ನವ ಪೀಳಿಗೆಗೆ ಏನಪ್ಪ ಅಂತಂದ್ರೆ ಒಂದು ಭದ್ರ ಬುನಾದಿಯಾಗಿದೆ ಅಂತನ ಹೇಳಬಹುದು.
Thanks for watching. Subscribe more videos.